ಇಲ್ಲಿ ನೋಡಿಲೆ, ಸರಳಿಂದ ಕೇಳಾಕತ್ತಾನಿ, ಓದಿದ್ರ ರೊಕ್ಕ ಕೊಟ್ ಬಿಡೋನ್ ಮಗನ. ಅವೇನು ಪುಕ್ಸೆಟ್ಟಿ ಬಂದಿಲ್ಲ. ಹಾ, ಸಾಲ ತಗ್ಸೆತ್ತಲ್ಲಿ ತಿಂಗಳ ತಿಂಗಳ ತುಂಬಕ್.
ಇಲ್ಲ ಪೋಯಪ್ಪ, ನಾ ಓದಿಲ್ಲ. ನಾ ಎದಕ್ ತಗೊಲ್ಪ ಮನ್ಯಾನ್ ರೊಕ್ಕ? ಯವ್ವ, ನಾ ಕರೆಗೂ ಹೇಳಾಕತ್ತೇನ್ ಬೇ, ಯಾ ದೇವ್ರ ಹಾನಿ ಮಾಡಂತೀನಿ ಮಾಡ್ತೇನೆ ನಾನು. ನಾ ಮಾತ್ರ ರೊಕ್ಕ ತಗೊಂಡಿಲ್ ಬೇ ಅವನ. ಬ್ಯಾರೆ ದೇವ್ರ ಯಾಕ? ನೀನ ನನಗ್ ದೇವ್ರ ಇದ್ದಂಗ. ನಿನ್ ಮಾತು ಮೀರುದಿಲ್ ಬೇ ನಾನು. ಏನ ನಿನ್ ಕೂಡ ಜಗಳ ಮಾಡ್ತೇನೆ ಕರೆ, ಆದ್ರ ನಿನ್ ಮ್ಯಾಲ ಬಾಳ್ ಪ್ರೀತಿ ಐತ್ ಬೇ ನನಗ. ನೀ ಅಂದ್ರ ನನಗ ಬಾಳ್ ಇಷ್ಟ, ನೀನ ನನಗ್ ದೇವ್ರ ಇದ್ದಂಗ. ಅದಕ್ಕ ಹೇಳಾಕತ್ತೇನ್ ಕೇಳು, ನಿನ್ನ ಮ್ಯಾಲ ಆನಿಗೂ ನಾ ಮನ್ಯಾಗಿನ ರೊಕ್ಕ ತಗೊಂಡಿಲ್ ಬೇ. 1 ರೂಪಾಯಿ ಮುಟ್ಟಿಲ್ಲ ನಾನು. ನಾನ್ ನೋಡೇ ಇಲ್ಲ ಒಂದ್ ರೊಕ್ಕ ಹೆಂಗ್ ಅದಾವ ಅಂತ ಹೇಳಿ. ಕರೆಗೂ ಬೇ, ನಿನ್ನ ಮ್ಯಾಲ ಆನಿಗೂ ನಾ ತಗೊಂಡಿಲ್ಲ.
ಏರಿ, ನನ್ ಮಗ ನನ್ ಮೇಲೆ ಆನಿ ಹಾಕತ್ತಾನಂದ್ರ ಕರೆ ಹೇಳಕತ್ತಾನವ. ಅವ ತಗೊಂಡಿಲ್ರಿ ರೊಕ್ಕ ಅವನ. ನೀವು ನಂಬ್ತೀರಾ ಬಿಡ್ತೀರಾ ನಂಗೆ ಗೊತ್ತಿಲ್ಲ, ನಾ ಮಾತ್ರ ನನ್ ಮಗನ್ ನಂಬ್ತೇನ್ರಿ. ಅವ ರೊಕ್ಕ ತಗೊಂಡಿಲ್ಲ. ಸುಳ್ಳ ಪುಳ್ಳ ಹಂಗ ಆನಿ ಹಾಕುದಿಲ್ರಿ ಅವ. ನನ್ನ ಮೇಲೆ ಆನಿ ಮಾಡಿ ಹೇಳಕತ್ತಾನಂದ್ರ ಅವ ಮುಟ್ಟಿಲ್ರಿ ಅವ್ನ ರೊಕ್ಕ.
ಮತ್ ಎಲ್ಲಿ ಹೊಕ್ಕಾವ ರೊಕ್ಕ ಮನ್ಯಾಗ ಇಟ್ಟಿದ್ದು? ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ, ಪಾಪ ಮಂಜುಳಾಗೂ ಗೊತ್ತಿಲ್ಲ ಬಿಡು. ಆಕಿನ ಆಕಿಗೆ ಎಲ್ಲಿ ಗೊತ್ತಿರ್ಬೇಕು? ನಾವು ರೊಕ್ಕ ಇಡುದು ಪಡುದು ಆಕೆಲ್ ನೋಡ್ಬೇಕು ಪಾಪ. ಹಾ, ಮತ್ ಯಾರ್ ತಗೋತಾರ ಅವನ?
ಅದ ತಿಳಿವಲ್ರಿ ನನಗೆ ಏನಾಗೈತೆ ಅನ್ನೋದು. ಹೆಂಗ್ ರೊಕ್ಕ ಮನ್ಯಾಗ ಇಟ್ಟಿದ್ ರೊಕ್ಕ ಯಾರ್ ತಗೋತಾರ? ಅಲ್ಲ, ನಮ್ಮ ಮನಿಗೆ ಯಾರ್ ಬರ್ತಾರ ತಗೊಳಕ್ ಅನ್ನೋದ ಗೊತ್ತಾಗ್ವಲ್ದು ನನಗ.
ಅಲ್ ಬೇವ, ನೀನು ಟ್ರೆಜರಿಗೆ ಇಟ್ಟಿ ಕರೆ, ಚಾವಿ ಹಾಕಿದ್ದಿಲ್ಲ ಅದನ್ನ? ಆ ಕಿಲಿ ಎಲ್ಲಿ ಇಟ್ಟಿದ್ದದನ್ನ? ನಿನ್ನಂತೆ ಇಟ್ಕೊಂಡಿದ್ದಿಲ್ಲನ?
ಇಲ್ ಬಿಡಯಪ್ಪ, ಚಾವಿ ನನ್ನಂತೆ ಕಿಟ್ಕೋದಿಲ್ಲ ನಾನು. ಇವರು ಬಂದ್ ಹೊಳ್ಳೆ ಮೇಲೆ ಅದನ್ನ ಇದನ್ನ ತಕ್ಕೋದ್ ಮಾಡ್ತಿರ್ತಾರಲ್ಲ, ಹಂಗಂತೇಳಿ ಅಲ್ಲಿ ಮ್ಯಾಲ ಇಡ್ತಿದ್ನಲ್ಲ, ಅಲ್ಲೇ ಇಟ್ಟಿದ್ನಿ ಸತಾನು. ಇಷ್ಟು ದಿನ ಏನಾಗಿಲ್ಲ, ಈಗೇನಕ್ಕ ಬಿಡು ಅಂತೇಳಿ ರೊಕ್ಕ ಅದ್ರಾಗಿಟ್ಟು ಚಾವಿ ಹಾಕಿ ಅಲ್ಲೇ ಮ್ಯಾಲ ಇಟ್ಟಿದ್ನಿಪ್ಪ. ಈಗ ನೋಡಿ ಹಿಂಗಾಗೈತಿ. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ತಿಳಿಯವಲ್ದ. 50,000 ರೂಪಾಯಿ ಗಂಟು ಕಳ್ಕೊಂಡ್ ಕುಂತೀವಿ. ಅಲ್ಲೇ ಕಟಜುರಿದು ಕೀಲಿ ಹಾಕಿ ಹಂತೆ ಕಿಟ್ಕೋತಾರವ ಯಾರಾದ್ರ. ಅಲ್ಲ, ಮ್ಯಾಲಿಡಾರ ಇದ್ದಾರನ? ಯಾರಾರ ನೋಡಿ ತಕ್ಕೊಂಡ್ರ ಏನ್ ಮಾಡ್ತಿದ್ದೀರಿ ನೀವು? ಆಗ ಹಂಗೆಲ್ಲ ಇಡಾಕಬಾರ್ದು, ಹಂತೆಲ್ ಇಟ್ಕೋಬೇಕು ಅವನ. ನನಗ ಅನ್ನಿಸ್ತತಿ ನೀ ಚಾವಿ ಇಡುದು ಮಾಡುದು ನೋಡ್ದಾರ ಮಾಡ್ಯಾರ ಅನ್ಸತ್ತಿದನ. ಯಾರ ನಿನಗ್ ಬೇಕಾದಾರ ಮಾಡ್ಯಾರ ನೋಡಕ ಇದನ್ನ ನನಗ ಅನ್ಸಿದ್ ಮಟ್ಟಿಗೆ. ಯಾರಂತ ಹೆಂಗ್ ಗೊತ್ತ ಮಂಜುಳಾ? ಏನಿವ ಯಾರ ಅನ್ನೋದು ಹೆಂಗ್ ಕಂಡಿಡ್ಬೇಕು, ಏನ್ ಮಾಡ್ಬೇಕು ತಿಳಿಯವಲ್ ನನಗೆ. ಯಾರು ಏನ್ ಮಾಡ್ಯಾರ ಅನ್ನೋದು ತಿಳಿವಲ್ದ. ಕೈಯಾಗಿನ ರೊಕ್ಕ ಕಳ್ಕೊಂಡು ಕುಂತೆ ನೋಡಿ ಈಗ. ಏನ್ ಮಾಡ್ಬೇಕು ಇವ? 50,000 ರೂಪಾಯಿ, 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ. ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ವಾ ನನಗ. ಅಲ್ಲ, ನನಗ ಏನೋ ಅನ್ಸಾಕತ್ತತಿ, ಮತ್ ನೀವು ತಪ್ಪು ತಿಳ್ಕೋದಿಲ್ಲ ಅಂದ್ರೆ ಹೇಳ್ತೇನೆ ನಾನು, ಇಲ್ಲ ಅಂದ್ರ ಬ್ಯಾಡ್ ಬಿಡು. ಏನ ಮಂಜುಳಾ ಅದ? ಅಯ್ಯೋ ಇಲ್ಲಿ ಬಿಡಕ್ಕ, ಮತ್ತ ನಾವಂದ್ ಹೇಳುದು ನೀವಂದ್ ಅನ್ಕೋದು, ಹೋಗ್ಲಿ ಬಿಡು ಬ್ಯಾಡ. ಮತ್ ಮನಿಗ್ ಬಂದಾರ ಹಿಂಗಂತಾರ ನೋಡು ಅನ್ಕೋತೀರಿ, ಬ್ಯಾಡ್ ಬಿಡು, ಹೋಗ್ಲಿ ಬಿಡು, ಏನಿಲ್ಲ.
ಮಂಜುಳಾ, ಏನು ಅದ? ಏನ್ ಹೇಳ್ಬೇಕು ಹೇಳು.
ಅಲ್ಲ ಮಾವ, ನೀನೇ ಯೋಚನೆ ಮಾಡು. ಈಗ ಮನ್ಯಾಗ ಇರಾರೆ ನಾವು ನಾಲ್ಕು ಮಂದಿ, ನೀವು ಮೂರು ಮಂದಿ ಇರ್ತಿದ್ರೆ ನಾನು ಬೇಕು ಬಂದೇನೆ. ಈಗ ರೊಕ್ಕ ಸೂರ್ಯನೂ ತಗೊಂಡಿಲ್ಲ, ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅಂದ್ರ ಇದು ಮನಿಗೆ ಪರಿಚಯದಾರ ಬಂದು ಹೋಗಿ ಮಾಡ್ತಾರಲ್ಲ, ಅವರಿಂದನ ಆಗೇತಿ ಅಂತ ಅನ್ಸಾಕತ್ತ ನನಗ. ಈಗ ನೋಡು, ಗೊತ್ತಿಲ್ದಾರ ಮಾಡ್ತಾರಂದ್ರ ಆಗುದಿಲ್ಲದ. ಯಾಕಂದ್ರೆ ನಿನ್ನೆರ ಇಟ್ಟಿರ್ ನೀವು ಧನಿ. ಇದನ್ನ ಮಾಡ್ಬೇಕಂದ್ರೆ ಹಗ್ಲಿ ಹೊತ್ತ ಮಾಡ್ಬೇಕ, ಹೌದಿಲ್ಲ? ಹಗ್ಲಿ ಹೊತ್ತ ನಾವ್ ಮನ್ಯಾಗ ಅದ ದೇವಿ, ಯಾರ್ ಬರ್ತಾರ? ಕಳ್ರ ಯಾರು ಹೊರಗಿನಾರ ಬರಕ್ ಸಾಧ್ಯನೇ ಇಲ್ಲ. ಕಳ್ರ 50,000 ರೂಪಾಯಿ ಅಷ್ಟೇ ಯಾಕೆ ಹೋಯ್ತಾರ? ಮತ್ತೇನಾರ ಸಾಮಾನ್ ಇದ್ರ ಅದನ್ನು ಒಯ್ತಿದ್ರು ಅವ್ರು, ಕಳ್ರ ಮಾಡ್ಯಾರ ಅನ್ನಾಕ. ಇದು ಕಳ್ಳರ ಕೆಲಸ ಅಲ್ಲ ಅನ್ಸಾಕತ್ತೈತ್ ಮಾವ ನನಗ. ನನಗ ಅನಸ್ತತಿ ನಿಮಗ್ ಪರಿಚಯ ಇರೋರು, ಮನಿಗ್ ಹೊಳ್ಳೆ ಮಳ್ಳೆ ಬಂದು ಹೋಗಿ ಮಾಡೋರು ಅವ್ರ ಮಾಡಿರ್ತಾರ ಅಂತ ಅನ್ಸಾಕತ್ತೈತ್ ನನಗ. ಅಲ್ಲ, ನನಗ ಅನ್ಸಿದ್ ಹೇಳಾಕತ್ತೇನೆ, ಮತ್ ನಾನು ತಪ್ಪು ತಿಳ್ಕೊಬೇಡ್ರೆ ನೀವು. ನಮ್ಮೂರಾಗೊಮ್ಮೆ ಹಿಂಗ ಆಗಿತ್ತು, ಮನೆಯನ್ನಾರ ತಗೊಂಡಾರ ಮನೆಯನ್ನಾರ ತಗೊಂಡಾರ ಅಂತ ಹೇಳಿ ಒಬ್ಬಾಕಿ ಜಗಳಕ್ ನಿಂತಿದ್ಲ. ಅವ್ರ ಮನ್ಯಾಗ ಕಳ್ದಿದ್ದು 1 ಲಕ್ಷ ರೂಪಾಯಿ ಕಳ್ದಿದ್ದು. ನೋಡಿರ ಮನೆಯನ್ನಾರ ಯಾರು ತಗೊಂಡಿದ್ದಿಲ್ಲ. ಅವ್ರ ಮನೆಗೆ ಒಬ್ಬಾಕಿ ಗೆಳತಿ ಅಂತ ಹೇಳಿ ಆಕಿ ಹೊಳ್ಳೆ ಮಳ್ಳೆ ಹೊಳ್ಳೆ ಮಳ್ಳೆ ಬರ್ತಿದ್ಲು ಮನೆಗೆ, ಆಕಿನ ತಗೊಂಡಿದ್ಲು. ಹಿಂದಾಗಡೆ ಎಲ್ಲ ಇದನ್ನ ಹುಡುಕಿದಾಗ ಗೊತ್ತಾತಾಕಿ ತಗೊಂಡಾಳ ಅಂತೇಳಿ. ಹಂಗ ಯಾಕೆ ಇಲ್ಲಿ ಆಗಿರ್ಬಾರ್ದು ಅಂತಂತಂದ್ ನಾನು.
ನೀ ಏನ್ ಹೇಳಾಕತ್ತೀವ? ಅರ್ಥ ಆಗವಲ್ ನಮಗ.
ಅಂದ್ರ ಮಾವ, ನಾ ಹೇಳಾಕತ್ತಿದ್ದೇನಂದ್ರ ಗಿರ್ಜೆ ಒಕ್ಕರ್ ಯಾಕೆ ಮಾಡಿರ್ಬಾರ್ದು?
ಏನ ಗಿರ್ಜನ? ಏ ಇಲ್ಲಿ ಸರಿ ಮಂಜುಳ, ನೀ ಅಕ್ಕಿ ಮೇಲೆ ಹೋಗಕ್ ಬಿಡವ, ಅಂತದದು ಮಾಡುದಿಲ್ಲಕ್ಕಿ. ಅಯ್ಯಕ್ಕ, ಹಂಗಲ್ಲ, ನಾ ಹೇಳುದ್ ಕೇಳಿಲ್ಲ ಒಂದಿಟ. ನಂಗೆ ಗೊತ್ತೈತಿ ನಿನಗೆ ಸಿಟ್ ಬರ್ತಂತೇಳಿ. ಯಾಕಂದ್ರೆ ಆಕಿ ನಿನ್ ಗೆಳತಿ, ಮತ್ತ ಇಬ್ರು ಕೂಡೆ ಇರ್ತೀರಿ, ಕೂಡೆ ತಿಂತೀರಿ, ಕೂಡೆ ಹೊಕ್ಕಿರಿ, ಕೂಡೆ ಬರ್ತೀರಿ. ಅಲ್ಲ, ಅವ್ರ ಮ್ಯಾಲ ಹೋದ್ರ ನಿನಗ ಹಂಗ ಅನ್ನಿಸ್ತತಿ, ಸಹಜ ಅದ. ಆದ್ರ ನಾ ಹೇಳುದೊಂದಿಟ್ಟು ಯೋಚನೆ ಮಾಡ್ ನೀನು. ಈಗ ನೋಡ, ನಿಮ್ಮ ಮನ್ಯಾಗ ಎಷ್ಟು ರೊಕ್ಕ ಅದಾವು, ಎಷ್ಟು ರೊಕ್ಕಿಲ್ಲ, ಯಾರಂತೆ ಸಾಲ ಮಾಡಿರಿ, ಏನೇನೈತಿ ನಿಮ್ಮ ಮನ್ಯಾಗಿನ ಪ್ರತಿಯೊಂದು ಗೊತ್ತಿರ್ತೈತೆ ಅವ್ರಿಗೆ. ಅವ್ರ ಹೊಳ್ಳೆ ಮಳ್ಳೆ ಏನು ಅವ್ರದ ಮನಿ ಅನ್ನಾರಂಗ ಬರುದು ಹೋಗುದು ಕುಂದ್ರುದು ಎಲ್ಲ ಮಾಡ್ತಾರೆ. ಅಡಿಗೆ ಮನೀರ್ ಗೊತ್ತು ಎಲ್ಲ, ಒಟ್ಟ ನಿಮ್ಮ ಮನ್ಯಾಗ ಏನೇನೈತಿ ಏನೇನಿಲ್ಲ ಅನ್ನೋದು ಎಲ್ಲ ಗೊತ್ತವ್ರಿಗೆ. ಹಂಗ ನೀವು ಟಜುರಿ ಚಾವಿ ಎಲ್ಲಿ ಇಡ್ತೀರ ಅನ್ನೋದು ಗೊತ್ತು, ಈಗ ನಿಮಗೆ ಲೋನ್ ಬಂದತ್ ಅನ್ನೋದು ಗೊತ್ತು, ನೀವು ಹೋದ್ ರೊಕ್ಕ ಅಲ್ಲೇ ಎಲ್ಲಿ ಇಡ್ಬೇಕಲ್ಲ ಅಲ್ಲೇ ಇಡ್ತಿ ಅನ್ನೋದು ಗೊತ್ತು, ಎಲ್ಲ ಗೊತ್ತಕ್ಕ ಅವ್ರಿಗೆ. ಹೌದಿಲ್ಲ? ಮತ್ ನಾ ಹೇಳಾಕತ್ತಿದ್ ಕರೆ ಐತಿಲೋ?
ಹ್ಞೂ ಹೌದು ಮಂಜುಳ, ಎಲ್ಲ ಗೊತ್ತು ಬಿಡೋರಿ. ಪಾಪ ಬರ್ತಾರವ್ರು, ಹೊಳ್ಳೆ ಮಳ್ಳೆ ಅವ್ರದ ಮನಿ ಅನ್ನಾರಂಗ್ ಬರ್ತಾರು, ಅವ್ರ ಮನಿಗೆ ನಾವು ಹೊಕ್ಕೇವಿ, ಈಗ ಹೊಕ್ಕಾಳು. ಅದಾರ ಬಿಡು, ಮನೆಯನ್ನಾರ ಇದ್ದಂಗ ಅದಾರ ಅವ್ರು.
ಹ್ಞೂ ಮಾವ, ನಾ ಅದನ್ನೇ ಹೇಳಾಕತ್ತನಿ, ಮನ್ಯಾನಾರ ಇದ್ದಂಗ ಅದಾರ. ಅಲ್ಲ, ನೀವು 50,000 ರೂಪಾಯಿ ಇಟ್ಟಿರ ಈಗ, ಯಾಕೆ ಅವ್ರು ಮನಸ್ ಮಾಡಿ ಏ ಇಟ್ಟಾಳ್ ತಡಿ ರೊಕ್ಕ ತಗೊಂಡ್ರಾತು, ಹೆಂಗಿದ್ರು ನನ್ನ ಮ್ಯಾಲ ಬರುದಿಲ್ಲ ಇವ್ರು, ನನ್ನ ಮ್ಯಾಲ ಭಾಳ ನಂಬಿಕೆ ಐತಿ ಇವ್ರಿಗೆ ಅಂತ ತಗೊಂಡಿರ್ಬಾರ್ದು ಯಾಕ? ಏ ಮಂಜುಳ, ಏನ್ ಮಾತಾಡಕತ್ತೀಯ ನೀನು? ಹಂಗೆಲ್ಲ ಮಾಡುದಿಲ್ಲ ಗಿರ್ಜವ. ಆಕಿಗೆ ಬಾಳ್ ನಂಬಿಕೆ ನಮ್ಮ ಮ್ಯಾಲ, ಆಕಿಗೂ ನಮಗೂ ಆಕಿ ಮ್ಯಾಲ ಬಾಳ್ ನಂಬಿಕೆ ಐತ್ವಾ. ಹಂಗೆಲ್ಲ ಮಾಡುದಿಲ್ಲಕಿ. ಇಷ್ಟ ದಿನ ಆತ ಒಂದೇನು ಮುಟ್ಟಿಲ್ಲಕ್ ನಮ್ಮ ಮನ್ಯಾಗ. 1 ರೂಪಾಯಿ ಇಲ್ಲೇ ಬಿದ್ದಿದ್ರು ಮುಟ್ಟುದಿಲ್ಲಕಿ. ಹೇಳೋಕಾಳಕಿ ಹಿಂಗ್ ಚಲ್ಲಿ ನೋಡು ತೆಗೆದಿಟ್ಕೋದನ್ ಅಂತೇಳಿ. ಹಂಗೆಲ್ಲ ಮಾಡುದಿಲ್ಲ ಬಿಡಕಿ. ಹ್ಞೂ ನಾಯಕ, ಇಷ್ಟ ದಿನ ಮಾಡಿಲ್ಲ, ಆದ್ರೆ ಯೋಚನೆ ಮಾಡ್ ನೀನು ಒಂದ್ಸತ. ಅಲ್ಲ, ರೊಕ್ಕದ ವಿಷಯದಾಗ ಯಾರನ್ನು ನಂಬುದು ತಪ್ಪು. ಎಂತೆಂತಾರ ಮೋಸ ಮಾಡ್ತಾರ ಈಗ. ಅತ್ತಂಗ್ಯಾರ ಅನ್ನಂಗಿಲ್ಲ, ಅಂತಮ್ರ ಅನ್ನಂಗಿಲ್ಲ. ಈಗ ರೊಕ್ಕದ ವಿಷಯದಾಗ ರೊಕ್ಕಷ್ಟೇ ಇಂಪಾರ್ಟೆಂಟ್ ಈಗಿನ ಜನಕ್ಕ. ಯೋಚನೆ ಮಾಡಿ ನೀ ಒಂದಿಟ್ಟು. ಅಲ್ಲ, ನಾ ಏನ ನನಗೆ ಅನ್ಸಿದ್ದು ಹೇಳಕತ್ತನ್, ಮತ್ತೆ ನಂಬುದು ಬಿಡುದು ನಿಮಗ್ ಬಿಟ್ಟಿದ್ದ ಇಬ್ಬರಿಗೆ. ಅದನ್ನ ನಾ ಏನ್ ನೀ ನಂಬಬೇಕು ಅವ್ರ ತಗೊಂಡಾರ ಅಂತ ಹೇಳುದಿಲ್ಲ ನಾನು. ಅಲ್ಲ, ನನಗ ಅನ್ಸಿದ್ದು ನಾ ಹೇಳಾಕತ್ತನ್ ಮತ್ತೆ. ಯಾಕಂದ್ರೆ ಇಂಥವು ಬಾಳ್ ನೋಡೇನ್ ನಾನು. ನಮ್ ನಮ್ಮರ ಅನ್ಕೊಂತಾನ ನಮಗ್ ಮೋಸ ಮಾಡ್ತಿರ್ತಾರೆ. ಯಾಕ ಹೇಳಾಕ್ ಬರುದಿಲ್ಲ ಈಗ. ತಂದಿ ತಾಯಿ ಮಕ್ಕಳು ಮರಿ ಏನ್ ಅನ್ನಂಗಿಲ್ಲ ಈಗ. ರೊಕ್ಕದ್ ಬಂತಂದ್ರ ಎಲ್ಲಾರು ಸ್ವಾರ್ಥಿಗಳು ಆಕ್ಕಾರ. ಯಾಕೆ ಅವ್ರು ತಗೊಂಡಿರ್ಬಾರ್ದು 50,000 ತಡಿ ತಗೊಳ್ಳುನು, ಹೆಂಗಿದ್ರು ನನ್ನ ಮೇಲೆ ಅನುಮಾನ ಬರುದಿಲ್ಲ ಈ ಕಲ್ಲವ್ಗ. ತಗೊಳ್ಳುನು, ಆಮೇಲೆ ಏನಾರ ಮಾಡ್ಕೊಂತ ಹುಡುಕೋತಾಳ ಒಂದಿಟ್ಟು, ಆ ಮನ್ಯಾಗ ಅದಾವಂತೆ ಸುಮ್ಮನೆ ಆಗ್ಬಿಡ್ತಾಳು, ಏನು ಮಾಡುದಿಲ್ಲ ಅಂತ ಯಾಕೆ ತಗೊಂಡಿರ್ಬಾರ್ದು? ನನಗ್ ಹಂಗೇನ ಅನ್ಸಾಕತ್ತ ನೋಡುವ. ನನಗೂ ಹಿಂಗ ಅನ್ನಿಸ್ತಿದ್ದಿಲ್ಲ. ಯಾಕಂದ್ರೆ ನಿನ್ನೆ ಅವ್ರು ಬಂದಿದ್ರು, ನೀನು ರೊಕ್ಕ ಇಟ್ಟು ಎಲ್ಲ ಹೊರಗೆ ಹೋದ್ ನೋಡು, ಗುಂಪಿನ ದಿನ ಐತಂತೇಳಿ ಹೊರಗೆ ಹೋದಿ ನೀನು. ಮಾವನು ಇದ್ದಿದ್ದಿಲ್ಲ, ಸೂರ್ಯನೂ ಇದ್ದಿದ್ದಿಲ್ಲ ಮನ್ಯಾಗ, ನಾನು ಮಕ್ಕೊಂಡಿದ್ನಿಲ್ಲ. ಅವಾಗ ಅವರು ಒಂದು ಡೆಬ್ಬಿ ಹಿಡ್ಕೊಂಡ್ ಬಂದಿದ್ರ. ನೀ ಏನ ಡೆಬ್ಬಿ ಇತ್ತಂತ ನಿಂದ ಅವ್ರ ಮನ್ಯಾಗ, ಅದನ್ನ ಕೊಡಾಕಂತ ಡೆಬ್ಬಿ ಹಿಡ್ಕೊಂಡ್ ಬಂದಿದ್ರು. ನಾನು ಮಕ್ಕೊಂಡಿದ್ನಿಲ್ಲ, ಕಲ್ಲವ ಕಲ್ಲವ ಅಂತ ಒದರ್ಕೊಂತ ಬಂದ್ರವ್ರು. ನಾನು ಇಲ್ರಿ ಕಲ್ಲವಕ್ಕ ಹೊರಗುಗಾಳ ಅಂತಾನೆ. ಹೌದನ್ರಿ, ಡೆಬ್ಬಿತ್ತು ಕೊಡಾಕ್ ಬಂದಿದ್ನಿ ಅಂತಂದ್ರ, ಕೊಡ್ರಿ ಹಂಗಾರ ಅಂತ ನಾನು. ಅವರು ನನ್ನ ಕೈಯಾಗ ಕೊಡ್ಲಿಲ್ಲ. ನಾ ಇಡ್ತೇನೆ ತಗೋರಿ ಒಳಗ್, ನೀವು ಮಕ್ಕೋರಿ ಮಕ್ಕೋರಿ ಅಂತ ಹೇಳಿ ತಾವ ಒಳಗ್ ಹೋದ್ರು. ಒಳಗ್ ಹೋಗಿ ಬಾಳತನ ಹೊರಗ ಬರ್ಲಿಲ್ವಾ. ನಾನ್ ನೋಡಾಕ್ ಹೋಗ್ಬೇಕು ಅನ್ನುಗುಟ್ಲೆ ಬಂದ್ ಹೊರಗ್. ಮತ್ತೆ ಜಾಸ್ತಿ ಹೊತ್ತು ನಿಂದ್ರಲೇ ಇಲ್ಲ ಅವ್ರು. ಬಂದಾರ, ಹೊಕ್ಕೆನ್ ತಗೋರಿ ಮನ್ಯಾಗ ಹೊರ ಐತಿ ಅಂತಂದ್ರೆ, ನಾನು ಕುಂದ್ರಿ ನಮ್ಮ ಅಕ್ಕನೂ ಇಲ್ಲ ಮಾತಾಡು ನಂದೇಟ ಅಂತ ಅನ್ನಿ. ಆದ್ರೂ ಅವ್ರು ಇಲ್ರಿ ಹೊತ್ತಕತಿ ಕೆಲಸ ಐತಿ ಮತ್ ಬರ್ತೇನೆ ತಗೋರಿ ನಾ ಅಂದಾರ. ಓಡ್ದಂಗ್ ಮಾಡಿ ಹೋಗೇ ಬಿಟ್ರು. ನಂಗೆ ಯಾಕ ಅವಾಗ ಅನುಮಾನ ಬಂತ. ಆದ್ರೂ ನಾನು ಹೋಗ್ಲಿ ಬಿಡ, ಇವ್ರು ಹಚ್ಕೊಂಡಾರ ಮತ್ತಷ್ಟ, ಅವ್ರು ಒಳಗ್ ಬರೋದು ಹೋಗೋದು ಮಾಡಿರ್ತಿದ್ರಲ್ಲ ನೀನು ಕೂಡ, ಅವ್ರೇನ್ ಬಿಡು ಏನ್ ಮಾಡಿರ್ಲಿಕ್ಕಿಲ್ಲ ಅಂತೇಳಿ ಸುಮ್ಮನೆ ಆದ್ನಿವ ನಾನು. ನಾನು ಅಷ್ಟು ಲಕ್ಷ್ಯ ಕೊಟ್ಟು ಟಚರಿ ಕಡೆ ಅದು ನೋಡ್ಲಿಲ್ಲ ನಾನು ನಿನ್ನೆ. ಅಲ್ಲ, ನಂಗೆ ಯಾಕೆ ಬೇಕು ಮತ್ತೆ ಟಜುರಿ ತೆಗೆದು ನೋಡುದು, ರೊಕ್ಕ ಅದಾವ ಇಲ್ಲ ಅನ್ನೋದು? ನೀವು ಇಟ್ಟಿರ್ತಿದ್ರೆ ಮತ್ತೆ ನನಗೆ ಎದಕ್ ಬೇಕೇ ಅಂತದದು? ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ನಿವ. ನನಗೆ ಅನ್ನಿಸ್ತತಿ ಅವ್ರ ಏನ ಮಾಡ್ಯಾರ ಇದ್ರಾಗ ಕೈ ಕೆಲಸ ಅಂತ ಅನ್ನಿಸ್ತತ್ ನೋಡ್ ನನಗೆ.
ಏ ಮಂಜುಳ, ಹಂಗದು ಇಲ್ಲ. ಆಕಿ ಆಕೆ ಯಾವಾಗಿದ್ರು ಬರ್ತಾಳ ನಮ್ಮ ಮನೆಗೆ. ಹೌದ್ ಕರೆ, ನಮ್ದು ಡೆಬ್ಬಿ ಇತ್ತು, ಅದ್ರಾಗ ನೀನ್ ಆಕಿ ಉಪ್ಪಿನಕಾಯಿ ತಂದು ಕೊಟ್ಟಾಳಲ್ಲಿ ಇಟ್ಟಾಳಲ್ಲಿ ಡೆಬ್ಬಿ ನೋಡೇನ್ ನಾನು. ಹಂಗೆಲ್ಲ ಮಾಡೋದಿಲ್ಲ ಬಿಡಾಕಿ. ಗಿರ್ಜೋನ್ ಮೇಲದ ಅನುಮಾನ ಪಡೋದಿಲ್ವಾ ನಾನು? ಅಲ್ಲಕ್ಕ, ನಾನು ನೀನು ಅನುಮಾನ ಪಡ್ಲ ಅಂತ ಹೇಳಾಕತ್ತಿಲ್ಲ. ಹಂಗ ನನಗ ಅನ್ಸಿದ್ ಹೇಳಾಕತ್ತೇನೆ. ಮತ್ತೆ ನೀ ಇಲ್ದಾಗ ಮನ್ಯಾಗ ಆಗಿದ್ದನ್ನ ಹೇಳಾಕತ್ತೇನೆ ನಾನು. ನಂಬುದು ಬಿಡುದು ನಿನಗ್ ಬಿಟ್ಟಿದ್ವಾದ. ನಾ ಏನ್ ನಿನಗ್ ನಂಬಬೇಕು, ಅವ್ರ ತಗೊಂಡಾರ ಅಂತ ಏನ್ ಹೇಳುದಿಲ್ಲ, ನಿಮಗ್ ಬಿಟ್ಟಿದ್ದದ. ಈಗ ನಾ ಹೇಳಿಲ್ಲ ಅಂದ್ರೆ ನೀ ಹಿಂದಾಗಡೆ ಮತ್ತೆ ಅವ್ರು ತಗೊಂಡಿದ್ರ, ಈ ಗಿರ್ಜಾವ್ ಬಂದ್ ಹೋಗಿದ್ದೆ ಈಗ ಕೇಳೇ ಇಲ್ಲ ನೋಡ್ ನಮಗ, ಈಕೆ ಅಂತಾಕಿದ್ದಾಳು ಅಂತ ಅನ್ಕೋಬಾರ್ದು ನೀವು ಅಂತ ಹೇಳಾಕತ್ತೇನೆ ನಾನು. ನನಗ ಅನ್ಸಿದ್ ಹೇಳಾಕತ್ತೇನ್ವ ನಾನು. ನಂಬುದು ಬಿಡುದು ನಿಮಗ್ ಬಿಟ್ಟಿದ್ದ. ಮತ್ ರೊಕ್ಕ ಕಳ್ದಾವೀಗ ಹೆಂಗ್ ಯೋಚನೆ ಮಾಡ್ಬೇಕು ನೋಡ್ರಿ. ಏನ್ ಮಾಡ್ತೀರಿ? ಯಾರ್ ತಗೊಂಡಾರ ಯಾರಿಗ್ ಗೊತ್ತೇವ? ಹೆಂಗ್ ಹೇಳಾಕತ್ತಿ ಯಾರ್ ತಗೊಂಡಾರ ಯಾರಿಲ್ಲ ಅನ್ನೋದು ನನಗೂ ತಿಳಿಲಂಗ ಆಗ್ಬಿಟ್ಟತಿ.
ಹೌದ್ ಹೌದ್, ಮಂಜುಳಾ ಹೇಳುದ್ರಾಗೂ ಏನೋ ನನಗ ಕರೆ ಐತಿ ಅಂತ ಅನ್ಸಾಕತ್ತತಿ.
ಏರಿ, ನೀವ್ ಹೆಂಗ್ ಮಾತಾಡ್ತಿರಲ್ಲ? ಅಲ್ಲ, ಗಿರ್ಜಾವೇ ನಮ್ಗೆ ಈಗಿನ ಪರಿಚಯ ಅನ್ರಿ? ಯಾವಾಗಿದ್ರು ಆಜು ಬಾಜು ಇದ್ದಾರ ನಾವು ಗೆಳತ್ಯಾರಂಗ. ಒಂದಿನ ಅಂತ ಕೆಲಸ ಮಾಡ್ಯಾಳನ್ರಿ? ನೀವೇನ್ರಿ, ನೀವು ಅಕ್ಕಿ ಮೇಲೆ ಅನುಮಾನ ಪಡ್ತಿರಲ್ಲ?
ಏ, ಅನುಮಾನ ಅಂತಲ್ಲ, ಯೋಚನೆ ಮಾಡೊಂದಿಟ. ಅನ್ಸುದಿಲ್ಲ ಹಂಗ? ಇದ್ರು ಇರ್ಬಾರ್ದ ಯಾಕ? ಹೇಳಾಕ್ ಬರುದಿಲ್ಲ ಈಗ ಯಾರ್ ಹೆಂಗ ಅಂತ ಹೇಳಿ.
ಇಲ್ ಪೋಯಪ್ಪ, ನಂಗೆ ಯಾಕ ಗಿರ್ಜಾ ಚಗೋನಾರ್ ಮ್ಯಾಲ ಅನುಮಾನ ಪಡ್ದು ತಪ್ಪ ಅನ್ಸಾಕತತಿ. ಅವ್ರ ಹಂಗ ಮಾಡುದಿಲ್ಲ ನಮ್ಮ ಮನ್ಯಾಗ. ಅವ್ರು ಯಾವತ್ತೂ ಹಂಗ ಮಾಡಿನೂ ಇಲ್ಲ. ಈಗ ಯಾಕೆ ತಗೋತಾರಪ್ಪ ಅವ್ರು ರೊಕ್ಕ ನಮ್ಮ ಮನ್ಯಾಗಿನ್ನು?
ಅಲ್ಪ ಸೂರ್ಯ, ನೀ ಹೇಳುದು ಕರೆ ಐತಿ ಕರೆ. ಆದ್ರೆ ಯೋಚನೆ ಮಾಡಿ ನೀನು. ರೊಕ್ಕದ ವಿಷಯದಾಗ ಯಾರನು ಇವ್ರ ಹಿಂಗ್ ಇವ್ರ ಹಿಂಗ ಅಂತ ಹೇಳಿ ಹೇಳಾಕ್ ಬರುದಿಲ್ಪ. ರೊಕ್ಕ ಯಾರ್ ಹೆಂಗ್ ಚೇಂಜ್ ಮಾಡ್ತದಂತ ಹೇಳಾಕ್ ಬರುದಿಲ್ಲ ಈಗಿನ ಕಾಲದಾಗ. ಅದ ದುನಿಯಾ ಐತಿಗ.
ಹೌದ್ ಬೇ ಮಂಜ ಚಿಗವ, ಆದ್ರ ಸುಮ್ ಸುಮ್ನ ಹಂಗ ಅನುಮಾನ ಪಡುದು ತಪ್ಪ. ಈಗ ನೋಡ್, ನೀವ್ರು ನನ್ ಮೇಲೆ ಅನುಮಾನ ಪಟ್ರ ನಾನು ರೊಕ್ಕ ತಗೊಂಡನಿ ಅಂತ ಹೇಳಿ. ಆದ್ರೆ ನಾನು ರೊಕ್ಕ ತಗೊಂಡಿಲ್ಲ. ಇವ್ರು ಬಾಯಿಗೆ ಬಂದಂಗ್ ಬೇದ್ರ ನನಗ. ನನಗೇನ್ ಅನ್ನಿಸ್ತು ನೋಡ, ನನ್ನ ಮ್ಯಾಲ ನನ್ನ ತಂದೆ ತಾಯಿಗೆ ನನ್ನ ಮ್ಯಾಲ ನಂಬಿಕೆ ಇಲ್ಲ ಅಂದ್ರ ಮ್ಯಾಲ ಇನ್ನು ಪ್ರಪಂಚದಾಗ ಬ್ಯಾರೆ ಯಾರ್ ನಂಬತಾರ ನನ್ನ ಅನ್ನಿಸ್ಬಿಡ್ತು ನನಗೊಂದ್ ಕ್ಷಣ. ನಾ ತಗೊಂಡಿಲ್ಲ ಅಂದ್ರು ನಂಬುವಲ್ರಲ್ಲ ನನ್ನ ಅಪ್ಪ ನನ್ನ ಅವ್ವ ನನ್ನ. ಇನ್ ಏನ್ ಮಾಡುದಪ್ಪ, ಹೆಂಗ್ ಹೇಳುದಿವ್ರಿಗೆ ಅಂತ ಹೇಳಿ ಯೋಚನೆ ಆಗಿತ್ತು ನನಗ. ಹಂಗ ಕೆಟ್ಟ ಅನಿಸ್ತದ, ಏನ್ಪಾ ನಮ್ಮಾರ ನಮ್ಮ ಮ್ಯಾಲ ಅನುಮಾನ ಪಡಕತ್ತಾರಲ್ಲ ಅಂತ ಹೇಳಿ. ಈಗ ಏಕಾಏಕಿ ಹೋಗಿ ನಾವು ಗಿರ್ಜ ಚಿಗೋನರ್ನ ಕೇಳಿದೀವಿ ಅಂತಂದ್ರ ಅವ್ರಿಗೆ ಹಂಗ ಅನ್ಸುದಿಲ್ಲನ? ನಾ ಒಳೆ ಹೋದ್ನಿ ಬಿಡ, ಇವ್ರ ಮನಿಗೆ ಹೋಗಬಾರ್ದಿತ್ತು, ಇವ್ರನ್ನ ಹಚ್ಕೊಳಬಾರ್ದಿತ್ತು ನಾನು. ಈಗ ನೋಡ್, ಮನಿಗೆ ಹೋಗಿದ್ದಕ್ಕ ನನ್ನ ಮೇಲೆ ಕಳ್ತನ ಹೊರಸಾಕತ್ತಾರ ಇವ್ರು ಅಂತ ಅನ್ಸುದಿಲ್ಲನ? ಒಂದ್ ವೇಳೆ ಅವ್ರು ತಗೋಲಿಲ್ಲ ಅಂತಂದ್ರ ನಮ್ದ ತಪ್ಪಕತ್ತಿಲ್ಲ. ಯೋಚನೆ ಮಾಡ್ಬೇಕು ಒಂದಿಟ್ಟು. ಸುಮ್ ಹಂಗ ಬಂದಾರ ಅಂತ ಹೇಳಿ ಅವ್ರ ಮೇಲೆ ಕಳ್ತನ ಹೊರಸುದು ಚಲೋ ಅಲ್ಲದ.
ಸಾಕ್ ಸುಮ್ನಿರ್ಪ, ನಿಂದು ವೇದಾಂತ ಅದೆಲ್ಲ ಕೇಳಾಕ್ ನಿಂತಿಲ್ಲ ನಾವಿಲ್ಲೇ. ಏನ್ ಹೇಳಾಕತ್ತಿಲ್ಲ ಹಂಗ ಕೇಳಾಕತ್ತೇವ ಅಂತ ಹೇಳಿ. ರೊಕ್ಕವು ರೊಕ್ಕ ಮನುಷ್ಯನ್ ಹೆಂಗ್ ಮಾಡ್ತದಂತ ಹೇಳಾಕ್ ಬರುದಿಲ್ಲ. 50,000 ರೂಪಾಯಿ ನೋಟು, ಅವು ಗರಿ ಗರಿ ನೋಟ್ ನೋಡಿ ತಗೊಂಡ್ರು ತಗೊಂಡಿರ್ಬಾರ್ದು ಯಾಕವ್ರು? ತಗೊಳುನ್ ತಡಿ, ಏನಾಕತ್ತೆ ನೋಡುನ್ ಅಂತ ಹೇಳಿ ಕೇಳುನಲ್ಲ, ಏನಾಕತಿ? ಒಂದ್ ವೇಳೆ ತಗೊಂಡಿದ್ರಂದ್ರ 50,000 ರೂಪಾಯಿ ಏನ್ ಕಡಿಮೆ ಏನ? 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಮಗನ ತುಂಬಕ್ ಅವ್ನ ದುಡ್ದು ನಾ ತುಂಬಕ್, ನೀ ಏನ್ ಕೊಡ್ತೀಯನ ದುಡ್ಡು ತುಂಬಾಕ? ಮಾತಾಡಕಟ್ಟ ಬರ್ತತಿ. ಈಗ ನಿಮ್ಮವ್ವ ಅಂತೂ ಯಾರ್ ಬೇಕಾದ್ರ ನಂಗ ಮನಿ ಒಳಗ್ ಸೇರ್ಸ್ಕೊತಾಳೆ ನೋಡೀಗ ಕಳ್ಕೊಂಡ್ ಕುಂತೀವಿ 50,000 ರೂಪಾಯಿ.
ಅಲ್ರಿ, ಒಂದಿಟ ನಾ ಹೇಳುದು ಕೇಳ್ರಿ. ಆಕೆ ಯಾಕೆ ತಗೋತಾಳ್ರಿ ಗಿರ್ಜವ್ವ ನಮ್ಮ ಮನೆ ರೊಕ್ಕ ಪಾಪ?
ಯಾಕ್ ತಗೋತಾರಂದ್ರ ರೊಕ್ಕ ಅವು ರೊಕ್ಕ ಯಾರ್ ಬೇಕಾದ್ರ ತಗೋತಾರ. ನಾನು ಹೋಗಿ ನಿಂಗ್ ಮನಿಗೆ ಅವ್ರಿಗೆ ಕೇಳ್ತೇನಂತ.
ಹಂಗಲ್ರಿ, ನಾ ಹೇಳುದು ಕೇಳ್ರಿ ಒಂದಿಟ.
ಈಗ ತನ್ನಗ ನಿಂತಿ ಚಲೋ ಆತ್ ನೀನ. ನಾ ಹೇಳು ಕೇಳ, ನೀ ಹೇಳುದ್ ಕೇಳ. ನೀನ ಚಂದಾಗೆ ತೆಗೆದಿಟ್ಟಿದ್ದೆ ಅಂದ್ರೆ ಇಷ್ಟ ಯಾಕಿತ್ತದ? ಇಷ್ಟ ಯಾಕೆ ಕಳ್ಕೊತಿದ್ದಿ ನಾವೀಗ ಒಂದ್ ರೊಕ್ಕ? ಚಂದಾಗೆ ತೆಗೆದಿಟ್ಟ ಚಾವಿ ಯಾಕೆ ಚಾವಿ ಅಂತ ಇಟ್ಕೋಬೇಕಿಲ್ಲ, ಮ್ಯಾಲ ಇಟ್ಟಾಳಲ್ಲಿ. ಗೊತ್ತೈತ್ ಮತ್ತೆ ಎಲ್ಲಾರ್ಗಿ ನೀ ಮ್ಯಾಲ್ ಚಾವಿ ಇಡ್ತಿ ಅನ್ನೋದು. ತಕೊಂಡ್ ಹೋಗ್ಯಾರ ಈಗ. ಎಲ್ಲ ಆಗುದು ನಿನ್ನಿಂದನ ನೋಡು. ಒಂದ್ ರೊಕ್ಕ ಚಂದಾಗೆ ತೆಗೆದಿಡಾಕ್ ಬರುದಿಲ್ಲ ಅಂದ್ರೆ ಏನ್ ಮಾಡ್ತಿದ್ದಿ ನೀ ಮನ್ಯಾಗ? ಆ ಗೆಳತ್ಯಾರ್ನ ಗುಂಪು ಗುಡಿಸ್ಕೊಂಡು ಕಟ್ಕೊಂಬಂದು ಕರ್ಕೊಂಬಂದು ಇಲ್ಲಿ ಕುಂದಿರ್ತಿ. ಯಾರ್ಯಾರು ಏನೇನ್ ಹೋಯ್ತಾರ ಯಾರಿಗ್ ಗೊತ್ತ?
ನೋಡೀಗ ಮನ್ಯಾನ ರೊಕ್ಕನ ತಗೊಂಡ್ ಹೋಗ್ಯಾರ. ನನ್ ಗೆಳತಾರ ನನ್ ಗೆಳತಾರ ಅಂತ ಹಿಂದಿಂದ ಅಡ್ಡಾಡ್ತಿಲ್ಲ, ಯಾರು ತಗೊಂಡ್ ಹೋಗ್ಯಾರ ಯಾರಿಗ್ ಗೊತ್ತೀಗ? ನೋಡೀಗ ಕಳ್ಕೊಂಡ್ ಕುಂತೀವಲ್ಲ.
ಏರಿ, ನೀನು ನನ್ನ ಗೆಳತ್ಯಾಗ ಹಂಗ ಮಾತಾಡಕೋಬೇಡ್ರಿ. ಎಲ್ಲಾರು ಏನ್ ಹಂಗ ಇರುದಿಲ್ಲ. ಹಾ, ಯಾರು ತಗೊಂಡಾರ ಯಾರಿಗ್ ಗೊತ್ತ, ನೋಡುನ್ ತಡ್ರಿ ಕೇಳುನಂತ.
ಇನ್ನೇನ್ ಕೇಳ್ತಿ? ತಗೊಂಡ ಹೋಗ್ಯಾರ, ಸಿಗ್ತಾವಂತ ಮಾಡಿ ಇನ್ ರೊಕ್ಕ ಸಿಗ್ಬೇಕಲ್ಲ.
ಆತ್ ತಗೋರಿ, ಈಗೇನ ಗಿರ್ಜನ್ ಕೇಳ್ಬೇಕಲ್ಲ, ನಾ ಎಲ್ಲ ಕೇಳ್ತಾನಿ, ನೀವು ಸುಮ್ನೆ ಇರಿ, ನಾನು ಸಾನ್ ಸುಕ್ಕಿಲೆ ಕೇಳ್ತಾನಂತ.
ನೀ ಏನ್ ಕೇಳ ಸಾನ್ ಸುಖಿಲೆ? ನಾನ ಕೇಳ್ತಾನ ಅವ್ರನ್ನ. ಹೆಂಗ್ ಕೇಳ್ಬೇಕನ್ನೋದು ನನಗೆಲ್ಲ ಗೊತ್ತೈತಿ. ನಾನು ಹೊಕ್ಕೇನಿ ಅವ್ರ ಮನಿ ಮಠ.
ಏರಿ, ತಡೀರೊಂದಿಟ್ಟ, ನಾ ಕೇಳ್ತಾನಿ, ನೀವು ಬಾಯ್ ಮಾಡ್ಬೇಡ್ರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.